ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತೇ ನಮಃ, ಶ್ರೀ ಗುರುಭ್ಯೋ ನಮಃ. ಈ ಹಿಂದೆ ನಾವು ಗುರುಚರಿತ್ರೆಯ ಮಹಾತ್ಮೆ ಮತ್ತು ಗುರುಚರಿತ್ರೆ ಪಾರಾಯಣದ ವಿಧಗಳನ್ನು ನೋಡಿದ್ದೆವು. ಇನ್ನು ಮುಂದೆ ಗುರುಚರಿತ್ರೆಯ ಅಧ್ಯಾಯಗಳನ್ನು ನೋಡೋಣ. ಗುರುಚರಿತ್ರೆಯನ್ನು ಮೊದಲು ಮರಾಠಿ ಭಾಷೆಯಲ್ಲಿ ಕನ್ನಡಿಗರಾದ ಸರಸ್ವತಿ ಗಂಗಾಧರ ಅನ್ನುವಂತಹ ಒಬ್ಬ ಗುರುಭಕ್ತರು ರಚನೆಯನ್ನು ಮಾಡುತ್ತಾರೆ. ನಂತರ ಕನ್ನಡಕ್ಕೆ ಅನುವಾದ ಮಾಡಲಾಗುತ್ತದೆ. ಮೂಲ ಮರಾಠಿ ಭಾಷೆಯಲ್ಲಿರುವ ಗ್ರಂಥವು ಶ್ಲೋಕಗಳ ರೂಪದಲ್ಲಿ ಇದ್ದು ಅದನ್ನು ಕಥೆಗಳ ರೂಪಕ್ಕೆ ಕನ್ನಡಕ್ಕೆ ಅನುವಾದವನ್ನು ಮಾಡುತ್ತಾರೆ. ಈ ಗುರುಚರಿತ್ರೆಯು ಮರಾಠಿ ಭಾಷೆಯಲ್ಲಾಗಲಿ ಕನ್ನಡ ಭಾಷೆಯಲ್ಲಾಗಲಿ ಯಾವುದೇ ಭಾಷೆಯಲ್ಲಿ ಓದುವುದಾಗಲಿ ಅಥವಾ ಕೇಳುವುದಾಗಲಿ ಅಷ್ಟೇ ಫಲವನ್ನು ನೀಡುತ್ತದೆ. ನಾವು ಈ ಹಿಂದೆ ತಿಳಿದಿರುವ ಹಾಗೆ ಶ್ರೀ ಗುರುಚರಿತ್ರೆಯು ಶ್ರೀ ಗುರು ದತ್ತಾತ್ರೇಯರ ಮಾನವ ಅವತಾರಿಯಾದ narasimha saraswathi ಎಂಬ ಯತಿಗಳ ಜೀವನ ಚರಿತ್ರೆಯಾಗಿರುತ್ತದೆ. ಇವರು guru dattatreya ರ ಎರಡನೆಯ ಮಾನವ ಅವತಾರಿಯಾಗಿರುತ್ತದೆ. ಗುರುಚರಿತ್ರೆಯಲ್ಲಿ ಮೊದಲನೇ ಅವತಾರಿಗಳಾದ ಶ್ರೀಪಾದ ಶ್ರೀವಲ್ಲಭರು ನಂತರ ಶ್ರೀ ನರಸಿಂಹ ಸರಸ್ವತಿಯವರ ಬಗ್ಗೆ ಸವಿಸ್ತಾರವಾಗಿ ಹೇಳಲಾಗುತ್ತದೆ. ಗುರುಚರಿತ್ರೆಯನ್ನು ಮೂಲವಾಗಿ ನೋಡುವುದಾದರೆ ಇದು ನಾಮಧಾರಕ ಮತ್ತು ಸಿದ್ಧಮುನಿ ಎಂಬ ಇಬ್ಬರ ನಡುವಿನ ಸಂಭಾಷಣೆಯಾಗಿದೆ. ಇದರಲ್ಲಿ ಸಿದ್ಧಮುನಿಯು ಶ್ರೀ ಗುರುಗಳ ಪರಮಶಿಷ್ಯನಾಗಿದ್ದು, ನಾಮಧಾರಕನಿಗೆ ಗುರುಗಳನ್ನು ನೋಡಬೇಕೆಂಬ ಹಸಿವು ಅತೀವವಾಗಿದ್ದರಿಂದ ಸಿದ್ಧಮುನಿಯು ಅವರ ಬಗ್ಗೆ ಸವಿಸ್ತಾರವಾಗಿ ತಿಳಿಸುತ್ತಾ ಹೋಗುತ್ತಾರೆ. ಮೊದಲಿಗೆ ಸರಸ್ವತಿ ಗಂಗಾಧರರು ಈ ಚರಿತ್ರೆಯನ್ನು ರಚನೆಯನ್ನು ಮಾಡಿರುವುದರಿಂದ ಅವರು ಚರಿತ್ರೆಯ ಮೊದಲು ಗಣೇಶನನ್ನು, ಸರಸ್ವತಿಯನ್ನು, ತನ್ನ ಕುಲದೈವವನ್ನು ಮತ್ತು ಗುರುಗಳನ್ನು ಆರಾಧನೆಯನ್ನು ಮಾಡುತ್ತಾ ಅವರ ಅನುಗ್ರಹವನ್ನು ಬೇಡುತ್ತಾರೆ. ನಂತರ ನಾಮಧಾರಕನ ಕಥೆಯು ಶುರುವಾಗುತ್ತದೆ.
ಸರಸ್ವತಿ ಗಂಗಾಧರರ ಮಾತುಗಳಲ್ಲಿ ಅವರು ಮಾಡುವ ಸ್ತುತಿಗಳನ್ನು ನೋಡುವುದಾದರೆ, ಹೇ ವಿಘ್ನವಿನಾಶಕ, ಗಜಾನನ, ಲಂಬೋದರ, ಗಿರಿಜಾಕುಮಾರ, ಶೂರ್ಪಕರ್ಣ, ನಿನಗೆ ಜಯಕಾರವಾಗಲಿ. ನಿನ್ನ ಕಿವಿಗಳನ್ನು ಅಲುಗಾಡಿಸುವುದರಿಂದ ಉತ್ಪತ್ತಿಯಾಗುವ ಗಾಳಿಯಿಂದಲೇ ಭಕ್ತರ ಸಂಕಷ್ಟಗಳು ಮತ್ತು ವಿಘ್ನಗಳನ್ನು ಪರಿಹರಿಸಬಲ್ಲೆ. ನೀನು ಬಾಲ ಸೂರ್ಯನಂತೆ ತೇಜೋಮಯವಾಗಿದ್ದೀಯ. ನೀನು ಕೈಯಲ್ಲಿ ಧರಿಸಿರುವ ಕೊಡಲಿಯಿಂದ ಭಕ್ತರ ವಿಘ್ನಗಳನ್ನು ನಾಶ ಮಾಡುತ್ತೀಯ. ಹೊಟ್ಟೆಗೆ ಸರ್ಪವನ್ನು ಬಿಗಿದುಕೊಂಡಿದ್ದೀಯ. ಜನಿವಾರವನ್ನು ಧಾರಣೆಯನ್ನು ಮಾಡಿ ಚತುರ್ಭುಜಗಳನ್ನು ಹೊಂದಿದ್ದೀಯ. ವಿಶಾಲವಾದ ನೇತ್ರಗಳನ್ನು ಹೊಂದಿರುತ್ತೀಯ. ಸಕಲ ಲೋಕಗಳನ್ನು ಎಂತಹ ವಿಘ್ನಗಳಿಂದಲೂ ಕೂಡ ರಕ್ಷಣೆಯನ್ನು ಮಾಡುವ ನೀನು ನಿನ್ನ ಸದ್ಭಕ್ತರು ನಿನ್ನನ್ನು ಸ್ತುತಿಸಿ ತಕ್ಷಣವೇ ತಮ್ಮ ಕಷ್ಟಗಳನ್ನು ಪರಿಹಾರವನ್ನು ಮಾಡಿಕೊಳ್ಳುತ್ತಾರೆ. ಹದಿನಾಲ್ಕು ವಿದ್ಯೆಗಳಿಗೂ ನೀನೇ ಸ್ವಾಮಿಯಾಗಿರುತ್ತೀಯ. ವೇದ, ವೇದಾಂತ, ಶಾಸ್ತ್ರ, ಪುರಾಣಗಳೆಲ್ಲ ನಿನ್ನ ಲೇಖನಗಳೇ ಆಗಿರುತ್ತವೆ. ಬ್ರಹ್ಮಾದಿ ಸಕಲ ದೇವತೆಗಳು ಕೂಡ ನಿನ್ನನ್ನು ಮೊದಲು ಪ್ರಾರ್ಥನೆ ಮಾಡಿಕೊಳ್ಳುವರು. ಎಲ್ಲ ಮಂಗಲ ಕಾರ್ಯಗಳಿಗೂ ನೀನೇ ಪ್ರಾರಂಭದಾಯಕನು. ತ್ರಿಪುರಾಸುರರನ್ನು ನಾಶ ಮಾಡುವ ಮೊದಲು ನಿನ್ನ ತಂದೆಯಾದ ಶಿವನೇ ನಿನ್ನನ್ನು ಪೂಜಿಸಿ ಪ್ರಸನ್ನಗೊಳಿಸಿಕೊಂಡನು. ದೈತ್ಯರ ಸಂಹಾರವನ್ನು ಮಾಡುವಾಗ ವಿಷ್ಣುವು ಕೂಡ ನಿನ್ನನ್ನು ಪೂಜಿಸಿದನು. ಈ ದಯಾನಿಧಿಯಾದ ಗಣೇಶ್ವರನೇ, ಓಂಕಾರ ಸ್ವರೂಪನೇ, ವಿಘ್ನ ವಿನಾಶಕನೇ, ಹೇ ವಿನಾಯಕನೇ, ಗೌರಿ ಕುಮಾರನೇ, ಭಕ್ತೋದ್ಧಾರಕನೇ, ಗಣನಾಯಕನೇ, ನನ್ನ ಬುದ್ಧಿಗೆ ಬೆಳಕನ್ನು ನೀಡು. ಶ್ರೀ ಗುರುಚರಿತ್ರೆಯನ್ನು ಬರೆಯಬೇಕೆಂಬ ನನ್ನ ಹಂಬಲವು ನನ್ನನ್ನು ನಿನ್ನ ಕೃಪಾದೃಷ್ಟಿಯಿಂದ ನೋಡಿ ಉದ್ಧಾರವನ್ನು ಮಾಡು. ವಿದ್ಯಾಧಿಪತಿಯಾದ ನೀನು ಅಲ್ಪಮತಿಯಾದ ನನ್ನ ಪ್ರಾರ್ಥನೆಯನ್ನು ಮನ್ನಿಸಿ ಈ ಗ್ರಂಥ ರಚಿಸುವ ಬೃಹತ್ ಕಾರ್ಯಕ್ಕೆ ಬೌದ್ಧಿಕ ಬಲ ನೀಡಿ ಈ ಸತ್ಕಾರ್ಯವನ್ನು ಪೂರ್ಣಗೊಳಿಸು. ನಂತರ ಮುಂದುವರಿಸಿ ವಾಗ್ದೇವಿಯಾದ ಸರಸ್ವತಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾರೆ. ಈ ಬ್ರಹ್ಮನರಸಿಯಾದ ಸರಸ್ವತಿಯೇ, ನಿನಗೆ ನನ್ನ ಅನಂತ ನಮಸ್ಕಾರಗಳು. ವೀಣೆ ಹಾಗೂ ವೇದಗಳನ್ನು ಹಸ್ತಗಳಲ್ಲಿ ಧರಿಸಿ ಹಂಸಾರೂಢಳಾಗಿ ಕುಳಿತ ಮಹಾಮಾತೆಯೇ, ನೀನು ವೇದಶಾಸ್ತ್ರಾದಿ ವಿದ್ಯೆಗಳಿಗೆಲ್ಲ ಅಧಿದೇವತೆಯಾಗಿರುವೆ. ಕೇವಲ ನೀನು ಕೃಪೆ ಮಾಡುವುದರಿಂದ ಜಗತ್ತಿನ ಜೀವಿಗಳೆಲ್ಲ ಜ್ಞಾನವನ್ನು ಹೊಂದುತ್ತಾರೆ. ನಿನ್ನ ಚರಣಾರವಿಂದಗಳಿಗೆ ನನ್ನ ನಮಸ್ಕಾರಗಳು. ಪ್ರಾರ್ಥಿಸಿಕೊಳ್ಳುತ್ತಿರುವ ನನ್ನ ಮೇಲೆ ಪ್ರಸನ್ನಳಾಗು ತಾಯಿ. ಶ್ರೀ ಗುರುಚರಿತ್ರೆಯನ್ನು ರಸವತ್ತಾಗಿ ಬರೆಯುವುದಕ್ಕೆ ಬೆಳಕನ್ನು ನೀಡು ತಾಯಿ.
ನೀನು ಜಗನ್ಮಾತೆಯು ವಿಶ್ವಕ್ಕೆಲ್ಲ ಜ್ಞಾನ ನೀಡುವ ವಾಗ್ದೇವಿಯು. ನಿನ್ನ ವಾಣಿಯಿಂದ ಜನಿಸಿದ ವೇದ ಪುರಾಣಾದಿಗಳನ್ನರಿಯಲು ಆರು ದರ್ಶನಗಳಿಗೆ ಅವಶ್ಯಕವಾಗಿದೆ. ನನ್ನ ಗುರುಗಳ ಹೆಸರಾದ ನರಸಿಂಹ ಸರಸ್ವತಿಯಲ್ಲೂ ಕೂಡ ನೀನಿರುವೆ. ನನ್ನ ಹೆಸರಿನಲ್ಲೂ ಕೂಡ ಕುಳಿತಿರುವ ನೀನು ನನ್ನ ಮೇಲೆ ನಿನಗೆ ವಾತ್ಸಲ್ಯಾಭಿಮಾನಗಳು ಇರಬೇಕಾದದ್ದು ಯೋಗ್ಯವೇ ಸರಿ. ಹೇ ತಾಯಿ, ನಾನು ಕೇವಲ ಸೂತ್ರದ ಗೊಂಬೆಯಾಗಿದ್ದೇನೆ, ನೀನು ಸೂತ್ರಧಾರಿಯಾಗಿದ್ದೀಯ. ನೀನು ಕುಣಿಸಿದಂತೆ ಕುಣಿಯುವುದು ನನ್ನ ಕರ್ತವ್ಯವಾಗಿದೆ. ಆದ ಕಾರಣ ಹೇ ಜಗನ್ಮಾತೆಯೇ, ನಿನ್ನ ಪಾದಕಮಲಗಳಲ್ಲಿ ಪೊಡಮಟ್ಟು ಕೇಳಿಕೊಳ್ಳುವ ಈ ನಿನ್ನ ಕಂದನ ಪ್ರಾರ್ಥನೆಯನ್ನು ಮನ್ನಿಸು. ಶ್ರೀ ಗುರುಚರಿತ್ರೆ ಎಂಬ ಗ್ರಂಥದಲ್ಲಿ ಪ್ರವೇಶ ಮಾಡುವಂತೆ ಮಾಡು. ಹೀಗೆ ಸರಸ್ವತಿಯ ನಂತರ ಸರಸ್ವತಿ ಗಂಗಾಧರರು ತ್ರಿಮೂರ್ತಿಗಳನ್ನು ಕೂಡ ಪ್ರಾರ್ಥನೆ ಮಾಡುತ್ತಾರೆ. ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ವಂದಿಸಿ ಅವರ ಕೃಪಾಶೀರ್ವಾದವನ್ನು ಪಡೆಯುತ್ತಾರೆ. ಚತುರ್ಮುಖನು ವೇದಜನಕನೂ ಆದ ಬ್ರಹ್ಮದೇವನೇ, ನಿನಗೆ ನನ್ನ ಅನಂತ ನಮಸ್ಕಾರಗಳು. ವಿಶ್ವಪಾಲಕನಾಗಿ ಲಕ್ಷ್ಮೀದೇವಿಯೊಂದಿಗೆ ಕ್ಷೀರಸಾಗರದಲ್ಲಿ ನೆಲೆಸಿರುವ ವಿಷ್ಣುದೇವನೇ, ನಿನಗೂ ಕೂಡ ನನ್ನ ನಮಸ್ಕಾರಗಳು. ಚತುರ್ಭುಜಗಳಿಂದ ಶೋಭಿಸುತ್ತಾ ಶಂಖ, ಚಕ್ರ, ಗದಾ, ಪದ್ಮಧಾರಿಯಾಗಿ ಪೀತಾಂಬರವನ್ನು ಉಟ್ಟು ವೈಜಯಂತಿ ಮಾಲೆಯನ್ನು ಧರಿಸಿ ಹಸನ್ಮುಖದಿಂದ ಶೋಭಿಸುತ್ತಿರುವ ದಯಾನಿಧಿಯೇ, ನಿನ್ನನ್ನು ನಂಬಿ ಬಂದ ಭಕ್ತನಾದ ನನ್ನನ್ನು ಆಶೀರ್ವದಿಸಿ ಸಂಪೂರ್ಣವಾದ ಕೃಪೆಯನ್ನು ಮಾಡು. ಇನ್ನು ಗಂಗಾಧರನಾಗಿ ಪಂಚಮುಖಗಳಿಂದ ಪರಿಶೋಭಿಸುವ ಪಾರ್ವತೀರಮಣನಾದ ಪರಮೇಶ್ವರನಿಗೆ ನಮಸ್ಕರಿಸುವೆನು. ಪಂಚಾನನನಾದ ಪರಮಾತ್ಮನೇ, ನೀನು ಬ್ರಹ್ಮ ನಿರ್ಮಿತ ಸೃಷ್ಟಿಯನ್ನ ಲಯಗೊಳಿಸುವ ಕಾರಣದಿಂದಲೇ ನಿನಗೆ ಸ್ಮಶಾನ ವಾಸಿ ಎಂಬ ಹೆಸರು ಬಂದಿರಬೇಕು. ಸರ್ಪಭೂಷಣನಾಗಿ ವ್ಯಾಘ್ರಾಂಬರ ಗಜಾಂಬರಗಳನ್ನು ಧಾರಣೆ ಮಾಡಿಕೊಂಡಿರುವ ಪರಶಿವನೇ, ನಿನಗೆ ನನ್ನ ಭಕ್ತಿಯುತವಾದ ನಮಸ್ಕಾರಗಳು. ಇನ್ನೂ ಮುಂದುವರೆದು ಗಂಗಾಧರ ಸರಸ್ವತಿಯವರು ಸಕಲ ದೇವತೆಗಳು, ಸಿದ್ಧ, ಸಾಧ್ಯ, ಯಕ್ಷ, ಗಂಧರ್ವಾದಿಗಳಿಗೂ ಸಪ್ತ ಋಷಿಗಳಿಗೂ ತನ್ನ ಅನಂತವಾದ ನಮಸ್ಕಾರವನ್ನು ಮಾಡುತ್ತಾರೆ. ವ್ಯಾಸ, ವಾಲ್ಮೀಕಿ, ಪರಾಶರಾದಿ ಕವಿಕುಲಕ್ಕೆ ತನ್ನ ಅನಂತ ನಮನಗಳನ್ನು ಸಲ್ಲಿಸುತ್ತಾರೆ. ಅಲ್ಲದೆ ತಮ್ಮ ಚರಣದಾಸನೆಂಬ ಭಾವನೆಯಿಂದ ಅಂತಃಕರಣದಿಂದಲೂ ಮಂದ ಬುದ್ಧಿಯವನಾದ ನನಗೆ ಕವಿತ್ವ ಶಕ್ತಿಯನ್ನು ದಯಪಾಲಿಸೆಂದು ಬೇಡಿಕೊಳ್ಳುವರು. ಕನ್ನಡಿಗನಾದ ನನಗೆ ಮರಾಠಿ ಭಾಷೆಯಲ್ಲಿ ಗ್ರಂಥ ರಚಿಸುವುದಕ್ಕಾಗಲಿ ಕವನ ಬರೆಯುವುದಕ್ಕಾಗಲಿ ಶಕ್ತಿ ಚಾತುರ್ಯಗಳಿಲ್ಲ. ಆದ ಕಾರಣ ಶಬ್ದೋತ್ಪತ್ತಿಯನ್ನು ಅರಿಯದ ನನ್ನನ್ನು ಕವಿಗಳೆಲ್ಲರೂ ತುಂಬು ಹೃದಯದಿಂದ ಆಶೀರ್ವದಿಸಿ ಈ ಸೇವಾ ಕಾರ್ಯಕ್ಕೆ ನನ್ನನ್ನು ಸಮರ್ಥನಾಗಿ ಮಾಡಬೇಕೆಂದು ಪರಿಪರಿಯಾಗಿ ಬೇಡಿಕೊಳ್ಳುವರು. ಇದಾದ ನಂತರ ತನ್ನ ಪೂರ್ವಜರನ್ನ ಕೂಡ ಧ್ಯಾನಿಸುವರು.
ತಾನು ಆಪಸ್ತಂಭ ಶಾಖೆಯವನಾಗಿದ್ದು ಕೌಂಡಿನ್ಯ ಗೋತ್ರನವನಾಗಿದ್ದೇನೆ ಎಂದು ಹೇಳಿಕೊಳ್ಳುವರು. ತನ್ನ ವಂಶವು narasimha saraswathi ಯತೀಶ್ವರರ ಪರಮ ಶಿಷ್ಯಗಳಲ್ಲೊಬ್ಬನಾದ ಸಾಯಂದೇವನಿಂದ ಸಾಖಾರೆ ಎಂಬ ಅಡ್ಡ ಹೆಸರಿನೊಡನೆ ಸಾಗಿ ಬಂದಿರುತ್ತದೆ. ಸಾಯಂದೇವನಿಗೆ ನಾಗನಾಥನೆಂಬ ಮಗನು ಹುಟ್ಟುತ್ತಾನೆ. ನಾಗನಾಥನಿಗೆ ದೇವರಾಯನೆಂಬ ಪುತ್ರನು ಜನಿಸುತ್ತಾನೆ. ಆ ದೇವರಾಯರ ಮಗನೇ ತನ್ನ ತಂದೆಯಾದ ಗಂಗಾಧರರೆಂದು ಹೇಳಿಕೊಳ್ಳುವರು. ತನ್ನ ತಾಯಿ ತಂದೆಗಳಿಗೆ ನಮಸ್ಕಾರವನ್ನ ಮಾಡುತ್ತಾ ತಾಯಿಯ ಬಗ್ಗೆ, ತಾಯಿಯ ಪೂರ್ವಜರು ಅಶ್ವಲಾಯನ ಶಾಖೆಯವರಾಗಿದ್ದು ಅವರದು ಕಶ್ಯಪ ಗೋತ್ರವಾಗಿರುತ್ತದೆ. ತನ್ನ ತಾಯಿಯ ಹೆಸರು ಚಂಪಾದೇವಿಯಾಗಿದ್ದು ಪರಮ ಪತಿವ್ರತೆಯಾಗಿ ಬಾಳಿ ಉಭಯ ಕುಲಗಳಿಗೂ ಕೀರ್ತಿಯನ್ನ ತಂದವಳಾಗಿದ್ದಾಳೆ. ಇಂತಹ ಪುಣ್ಯಮೂರ್ತಿಗೆ ತನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನಿರಂತರವೂ ಗುರುನಾಮ ಸ್ಮರಣೆಯಲ್ಲಿರುತ್ತಿದ್ದ ತನ್ನ ತಂದೆ ಗಂಗಾಧರನ ಹೊಟ್ಟೆಯಿಂದ ತಾನು ಹುಟ್ಟಿರುವಂತೆ ಅವರು ತನಗೆ ಸರಸ್ವತಿ ಎಂಬ ನಾಮಕರಣ ಮಾಡಿದ್ದರಿಂದ ತಾನು ಸರಸ್ವತಿ ಗಂಗಾಧರನೆಂದು ಕೂಡ ಕರೆಯಲ್ಪಟ್ಟಿರುವೆನೆಂದು ಹೇಳಿಕೊಳ್ಳುತ್ತಾರೆ. ಹೀಗೆ ಮುಂದುವರೆದು ಗುರುಗಳಾದ ಶ್ರೀ ನರಸಿಂಹ ಸರಸ್ವತಿಯವರನ್ನ ಪ್ರಾರ್ಥಿಸುತ್ತಾ ಈ ಚರಿತ್ರೆಯನ್ನು ಓದುವವರಿಗೆ ಧನ, ಧಾನ್ಯ, ಪುತ್ರ, ಪೌತ್ರಾದಿ ಸಕಲ ಇಷ್ಟಾರ್ಥಗಳು ಲಭಿಸುತ್ತವೆ ಎಂದು ಹೇಳುತ್ತಾರೆ. ಗುರುಚರಿತ್ರೆಯನ್ನು ನಿತ್ಯ ಪಠಣ ಮಾಡುವವರ ಮನೆಯಲ್ಲಿ ಶಾಂತಿಯು ಲಕ್ಷ್ಮೀದೇವಿಯು ಸ್ಥಿರವಾಗಿ ನಿಲ್ಲುತ್ತಾರೆ ಎಂದು ಹೇಳುತ್ತಾರೆ. ಅವರ ರೋಗ ರುಜಿನಗಳು ಹೇಳಿ ಹೆಸರಿಲ್ಲದಂತೆ ನಾಶವಾಗುತ್ತವೆ. ಗುರುಚರಿತ್ರೆಯನ್ನು ಏಳು ದಿನಗಳವರೆಗೆ ಪಾರಣ ಮಾಡುವವರು ಹಾಗೂ ಭಕ್ತಿಯಿಂದ ಶ್ರವಣ ಮಾಡುವವರು ಇಹದಲ್ಲಿ ಸಕಲ ಸುಖ ಸೌಭಾಗ್ಯಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಜೀವನ್ಮುಕ್ತಿಯನ್ನು ಪಡೆಯುತ್ತಾರೆ ಎಂದು ಹೇಳುತ್ತಾರೆ. ಗುರುವಿನ ನಾಮಸ್ಮರಣೆಗೆ ಸರಿಯಾದ ಪುಣ್ಯ ಮತ್ತೊಂದಿಲ್ಲ. ಇದು ತನಗೆ ಅನುಭವವಾಗಿರುವ ವಿಷಯವಾಗಿರುವುದರಿಂದ ಆ ಸದ್ಗುರುವಿನ ಆಜ್ಞೆಯ ಮೇರೆಗೆ ಈ ಚರಿತ್ರೆಯನ್ನು ಸವಿಸ್ತಾರವಾಗಿ ಹೇಳಲಿಚ್ಛಿಸುತ್ತೇನೆ ಎಂದು ಹೇಳುತ್ತಾರೆ. ಗಂಗಾಧರ ಸರಸ್ವತಿಯವರು ಮುಂದುವರೆದು, ಯಾವತ್ತು ಶ್ರೋತೃಗಳು ಉದಾಸೀನ ಮಾಡದೆ ನನ್ನ ವಚನದಲ್ಲಿ ವಿಶ್ವಾಸವಿಟ್ಟು ಭಕ್ತಿಯಿಂದ ಶ್ರವಣ ಮಾಡಿರಿ ಎನ್ನುತ್ತಾರೆ. ನನ್ನ ಭಾಷೆ ಪ್ರೌಢವಾಗಿಲ್ಲವೆಂದು ಮೂದಲಿಸಬೇಡಿರಿ. ಯಾಕೆಂದರೆ ಅಲ್ಪ ಪ್ರಾಣಿಯಾದ ಜೇನುನೊಣವು ಬಾಯಿಯಲ್ಲಿ ಹಿಡಿದು ತಂದ ಮಧುರಸವು ದೇವಾರ್ಚನೆಗೆ ಗ್ರಾಹ್ಯವಾಗುತ್ತದೆ. ಗುರುಚರಿತ್ರೆಯನ್ನು ಏಕಚಿತ್ತದಿಂದ ಆಲಿಸಿರಿ, ಅಂಥವರಿಗೆ ತಕ್ಷಣವೇ ಗುರುಕೃಪೆಯಾಗುತ್ತದೆ ಎಂದು ಮುಂದಿನ ಕಥಾರಂಭವನ್ನು ಪ್ರಾರಂಭಿಸುತ್ತಾರೆ. ಗುರುಗಳಾದ ನರಸಿಂಹ ಸರಸ್ವತಿಯವರು ಗಾಣಗಾಪುರದಲ್ಲಿ ವಾಸವನ್ನು ಮಾಡುತ್ತಿರುತ್ತಾರೆ. ಅದರಿಂದ ಆ ಗ್ರಾಮದ ಕೀರ್ತಿಯು ಎಲ್ಲೆಡೆಯಲ್ಲಿಯೂ ತೀವ್ರವಾಗಿ ವ್ಯಾಪಿಸಿ ಬಿಡುತ್ತದೆ. ಗುರುಗಳ ಮಹಿಮೆಯನ್ನ ಕೇಳಿದ ಅನ್ಯ ಪ್ರಾಂತ್ಯಗಳ ಜನರು ತಂಡೋಪತಂಡವಾಗಿ ಗಾಣಗಾಪುರಕ್ಕೆ ಯಾತ್ರೆಗಾಗಿ ಬರುತ್ತಿರುತ್ತಾರೆ.
ಶ್ರೀಗುರುವಿನ ಆರಾಧನೆ ಮಾಡುವುದರಿಂದ ಅವರವರ ಅಪೇಕ್ಷೆಯಂತೆ ಪುತ್ರಾಪೇಕ್ಷೆ, ಭಾರ್ಯಾಪೇಕ್ಷೆ, ಧನಾಪೇಕ್ಷೆಗಳೆಲ್ಲವೂ ನೆರವೇರುತ್ತಿರುತ್ತವೆ. ಗುರುಸೇವೆಯಿಂದ ಚತುರ್ವಿಧ ಪುರುಷಾರ್ಥಗಳು ಸುಲಭವಾಗಿ ಲಭಿಸುತ್ತಿರುತ್ತವೆ. ಹೀಗಿರುತ್ತಿರಲು ಕಾಲದಲ್ಲಿ ನಾಮಧಾರಕನೆಂಬ ಓರ್ವ ಗುರುಭಕ್ತನು ಸದಾ ಗುರುಧ್ಯಾನದಲ್ಲಿ ನಿರತನಾಗಿದ್ದು ಸಾಂಸಾರಿಕ ಕಷ್ಟ ನಷ್ಟಗಳಿಂದ ತಪ್ಪಿಸಿಕೊಳ್ಳಲಾಗದೆ ಬಹುವಿಧ ಚಿಂತೆಗಳಿಂದ ಪರಿತಪಿಸುತ್ತಿರುತ್ತಾನೆ. ಗುರುದರ್ಶನವಾಗದೆ ತನ್ನ ಗೋಳಾಟವು ತಪ್ಪಲಾರದೆಂಬ ನಿಶ್ಚಯದಿಂದ ಆತನು ತನ್ನ ಗ್ರಾಮವನ್ನು ಬಿಟ್ಟು ಗುರುದರ್ಶನಕ್ಕಾಗಿ ಗಾಣಗಾಪುರಕ್ಕೆ ಹೊರಡುತ್ತಾನೆ. ಶುದ್ಧಾಂತಃಕರಣದಲ್ಲಿ ಗುರುಗಳನ್ನು ಕಲ್ಪಿಸಿಕೊಂಡು ಆ ಭಕ್ತನು ಆ ಪಾದುಕೆಗಳಲ್ಲಿ ತನ್ನ ಮನವನ್ನು ಲೀನಗೊಳಿಸುತ್ತಾನೆ. ಹಸಿವೆ ನೀರಡಿಕೆಗಳಿಲ್ಲದೆ ಅನವರತವು ಗುರುಸ್ಮರಣೆ ಮಾಡುತ್ತಾ ಆತನು ಗಾಣಗಾಪುರದ ದಾರಿಯನ್ನು ತುಳಿಯತೊಡಗುತ್ತಾನೆ. ಇಂದಾದರೂ ಗುರುಗಳ ದರ್ಶನವನ್ನು ಪಡೆಯುವೆನು, ಇಲ್ಲವೇ ದೇಹವನ್ನಾದರೂ ತ್ಯಜಿಸುವೆನು ಎಂದು ಆತನು ಮನೋನಿರ್ಧಾರ ಮಾಡಿಕೊಂಡೇ ಹೊರಡುತ್ತಾನೆ. ಯಾವಾತನ ನಾಮಸ್ಮರಣೆ ಮಾತ್ರದಿಂದಲೇ ದಾರಿದ್ರ್ಯವು ನಾಶವಾಗುವುದೋ ಅದೇ ಗುರುವಿನ ನಾಮವನ್ನೇ ನಾನು ಹೊಂದಿದ್ದರೂ ಸಹ ಪ್ರಯೋಜನವಿಲ್ಲದಾಗಿದೆ. ಒಂದು ವೇಳೆ ನಾನು ದೈವಹೀನನೇ ಆಗಿದ್ದರೆ ಗುರುಚರಣವನ್ನಾದರೂ ಏಕೆ ಭಜಿಸಬೇಕು? ಹೀಗಿದ್ದು ನಾನು ನಿನ್ನನ್ನು ಅನವರತ ಧ್ಯಾನಿಸುತ್ತಿರುವುದರಿಂದ ನನ್ನ ದಾರಿದ್ರ್ಯವನ್ನು ಏಕೆ ನಾಶ ಮಾಡುತ್ತಿಲ್ಲ? ಇದರ ಅವಮಾನವು ನಿನಗೋ ನನಗೋ ನೀನೇ ಹೇಳಬೇಕು. ಸಕಲ ಜೀವಿಗಳಲ್ಲಿಯೂ ಭೂತ ದಯೆಯನ್ನು ಹೊಂದಿದ ಪರಮಾತ್ಮನೇ ನೀನು. ದಯವಿಟ್ಟು ನನಗೂ ಪ್ರಸನ್ನನಾಗು. ಹೀಗೆ ಒಮ್ಮೆ ನಿಂದೆಯಿಂದಲೂ ಮತ್ತೊಮ್ಮೆ ಸ್ತುತಿಯಿಂದಲೂ ಆ ನಾಮಧಾರಕನೆಂಬ ಗುರುಭಕ್ತನು ಶ್ರೀ narasimha saraswathi ಗುರುಗಳನ್ನು ಪರಿಪರಿಯಾಗಿ ಧ್ಯಾನಿಸುತ್ತಾ ಮುಂದೆ ಸಾಗುತ್ತಾನೆ. ಇನ್ನೂ ಮುಂದುವರೆದು ನಾಮಧಾರಕನು, ಸರ್ವಜ್ಞನಾದ ನಿನಗೆ ಅರಿಯದ ವಿಷಯವಾದರೂ ಈ ಜಗತ್ತಿನಲ್ಲಿ ಯಾವುದಿದೆ? ಒಂದು ವೇಳೆ ನಾನು ಕಾಡಿ ಬೇಡದ ಹೊರತು ಕೊಡಬಾರದೆಂಬ ನಿಷ್ಠುರ ಸ್ವಭಾವ ನಿನ್ನದಾಗಿದ್ದರೆ ಅದನ್ನಾದರೂ ಬಾಯಿಬಿಟ್ಟು ಹೇಳುವನಾಗು. ಭೂಮಂಡಲವನ್ನೇ ನಿನಗೆ ದಾನ ಮಾಡಿದ ಆ ಬಲಿಚಕ್ರವರ್ತಿಯೆಂಬ ದೈತ್ಯರಾಜನಿಗೆ ನೀನೇನು ಕೊಟ್ಟೆ? ಅವನ ತಲೆಯ ಮೇಲೆ ಪಾದವನ್ನಿಟ್ಟು ಪಾತಾಳಕ್ಕೆ ತಳ್ಳಿಬಿಟ್ಟೆ. ಇನ್ನು ವಿಭೀಷಣನು ನಿನಗೇನು ಕೊಟ್ಟಿದ್ದನೆಂದು ಸುವರ್ಣಮಯವಾದ ಲಂಕಾನಗರವನ್ನು ಆತನಿಗೆ ಕರುಣಿಸಿದೆ ನೀನೇ ಹೇಳು. ಧ್ರುವನಿಗೆ ನಕ್ಷತ್ರ ಲೋಕದಲ್ಲಿ ಅಚಲವಾದ ಪದವಿಯನ್ನು ಕೊಟ್ಟಿ ಭೂಮಂಡಲದಲ್ಲಿ ಕ್ಷತ್ರಿಯರನ್ನೆಲ್ಲ ಗೆದ್ದು ಇಡೀ ಭರತ ವರ್ಷವನ್ನೇ ಬ್ರಾಹ್ಮಣರಿಗೆ ದಾನ ಮಾಡಿದೆಯಲ್ಲ, ಅವರು ಅದಕ್ಕೆ ಪ್ರತಿಯಾಗಿ ನಿನಗೇನು ಕೊಟ್ಟರು? ಇಂತಿಂಥವರ ಪಾಡೇ ಹೀಗಿರುವಾಗ ಕೇವಲ ದರಿದ್ರನಾದ ನಾನು ನಿನಗೇನು ಕೊಡಲು ಸಾಧ್ಯ? ಕೂಸು ತಾಯಿಯ ತೊಡೆಯ ಮೇಲೆ ಕುಳಿತು ಮೊಲೆ ಕುಡಿಸುವ ಆಸೆಯಿಂದ ಅವಳತ್ತ ಮುಖ ಚಾಚುತ್ತದೆ. ಆಗ ಆ ತಾಯಿಯು ಮಗುವಿನಿಂದ ಏನಾದರೂ ಪ್ರತಿಫಲ ಬೇಡುವುದುಂಟೆ?
ಒಂದು ವೇಳೆ ಕೊಟ್ಟವರಿಗೆ ಕೊಡಬೇಕೆಂಬ ನಿಷ್ಠುರ ಮನಸ್ಸು ನಿನ್ನದಾಗಿದ್ದರೆ ನಿನಗೆ ವಿಶ್ವಧಾತರೆಂಬ ಬಿರುದು ಉಳಿಯುವುದಾದರೂ ಹೇಗೆ? ಭೂಮಿಯ ಮೇಲಿನ ಕೆರೆ, ಕಟ್ಟೆ, ಕಾಲುವೆ, ನದಿ ಮುಂತಾದವುಗಳಿಗೆಲ್ಲ ಮೋಡಗಳು ಮಳೆ ಸುರಿಸುತ್ತವೆ. ತಮ್ಮ ಸೇವೆಯ ಪ್ರತಿಫಲವನ್ನಪೇಕ್ಷಿಸಿದರೆ ಆ ಮೋಡಗಳಿಗೆ ಕೊಡುವವರಾರು? ಹೀಗೆ ಪ್ರತಿಫಲವನ್ನು ಅಪೇಕ್ಷಿಸುವುದು ದಾತೃತ್ವಕ್ಕೆ ಕುಂದವನ್ನು ಉಂಟು ಮಾಡುತ್ತದೆ. ದಯಾನಿಧಿಯಾದ ನಿನಗಂತೂ ಅದು ಒಪ್ಪುವ ಮಾತೇ ಅಲ್ಲ. ಆದ ಕಾರಣ ಬೇಗ ನನಗೆ ಪ್ರಸನ್ನ ಆಗು ಎಂದು ಪರಿಪರಿಯಾಗಿ ಇನ್ನು ಮುಂತಾದ ಪದಗಳಿಂದ ನಾಮಧಾರಕನು ಗುರುಗಳನ್ನು ಬೇಡಿಕೊಳ್ಳುತ್ತಾನೆ. ಹೇ ಗುರುದೇವ, ನೀನು ಅನಾಥ ರಕ್ಷಕನೆಂದು ಜಗತ್ತಿನಲ್ಲಿ ಪ್ರಖ್ಯಾತಿಯನ್ನು ಹೊಂದಿದ್ದು ನೀನೇಕೆ ನನ್ನ ಮಾತುಗಳನ್ನು ಕಿವಿಯ ಮೇಲೆ ಹಾಕಿಕೊಳ್ಳುತ್ತಿಲ್ಲ? ಕರುಣೆಯ ಕತೆ ಕೇಳಿದಾಗ ಕಲ್ಲು ಸಹಿತ ಕರಗುವಂತೆ. ಆದರೂ ನನ್ನ ದಯಾನ್ವಿತ ನುಡಿಗಳು ನಿನ್ನ ಕಿವಿಯನ್ನ ಸೇರಲಾರದೆ ಪ್ರಭು. ಇನ್ನಾದರೂ ನನ್ನ ಬಗೆಯಲ್ಲಿ ನಿನಗೆ ಕರುಣೆ ಹುಟ್ಟಬಾರದೆ ಗುರುದೇವ. ಈ ರೀತಿಯಾಗಿ ನಾಮಧಾರಕನು ಹಂಬಲಿಸಿ ಹೊಗಳುತ್ತಿರುವುದನ್ನು ಕೇಳಿ ಕೃಪಾಸಾಗರರಾದ ಸದ್ಗುರುನಾಥರು ಕರುವಿನ ಕೂಗು ಕೇಳಿದ ಹಸುವು ಧಾವಿಸಿ ಮನೆಗೆ ಬರುವಂತೆ ನಾಮಧಾರಕನು ಇದ್ದಲ್ಲಿಗೆ ಮುನಿ ರೂಪದಿಂದ ಬರುತ್ತಾರೆ. ಗುರುದೇವನು ಸನಿಹಕ್ಕೆ ಬಂದೊಡನೆ ನಾಮಧಾರಕನು ಆನಂದ ಪುಲಕಿತನಾಗಿ ಗುರುಗಳ ಪಾದದ ಮೇಲೆ ತನ್ನ ಮಸ್ತಕವನ್ನು ಇಟ್ಟು ತನ್ನ ಬಿಚ್ಚಿದ ಕೂದಲುಗಳಿಂದ ಗುರುದೇವರ ಪಾದಕಮಲಗಳನ್ನು ಒರೆಸುತ್ತಾ ಆನಂದಾಶ್ರುಗಳಿಂದ ಅವರಿಗೆ ಅಭಿಷೇಕಗಳನ್ನು ಮಾಡುತ್ತಾನೆ. ತನ್ನ ಹೃದಯ ಮಂದಿರದಲ್ಲಿ ಗುರುಮೂರ್ತಿಯನ್ನು ಸ್ಥಾಪಿಸಿಕೊಂಡಂತೆ ಕಲ್ಪನೆಯನ್ನು ಮಾಡಿಕೊಂಡು ಆ ಮೂರ್ತಿಯನ್ನು ಷೋಡಶೋಪಚಾರಗಳಿಂದ ಪೂಜಿಸುತ್ತಾನೆ. ಶ್ರೀಗುರುವು ತನ್ನ ಹೃದಯದಲ್ಲಿ ಸ್ಥಿರವಾಗಿ ನಿಂತಾಗ ಆ ಭಕ್ತಗ್ರಣಿಯಾದ ನಾಮಧಾರಕನ ಆನಂದಕ್ಕೆ ಪಾರವೇ ಇಲ್ಲದಂತಾಗುತ್ತದೆ. ಗುರುನಾಥನು ನಾಮಧಾರಕನ ಸದ್ಭಕ್ತಿಗೆ ಮೆಚ್ಚಿ ಆತನ ಹೃದಯದಲ್ಲಿ ಸ್ಥಿರಗೊಳ್ಳುತ್ತಾನೆ. ಇನ್ನು ಮುಂದಿನ ಅಧ್ಯಾಯದಲ್ಲಿ ನಾಮಧಾರಕನು ಮುಂದೆ ಸಾಗುತ್ತಿದ್ದಾಗ ಅವರಿಗೆ ಸಿದ್ಧಮುನಿಯ ಭೇಟಿಯಾಗಿ ಅವರ ನಡುವೆ ನಡೆದ ಸಂಭಾಷಣೆಗಳನ್ನು ನೋಡೋಣ. ಇಲ್ಲಿಗೆ ಗುರುಚರಿತ್ರೆಯ ಮೊದಲನೆಯ ಅಧ್ಯಾಯವು ಮುಕ್ತಾಯಗೊಳ್ಳುತ್ತದೆ. ಗುರುಗಳ ಪಾದಗಳಿಗೆ ನಮನವನ್ನು ಮಾಡುತ್ತಾ ಶ್ರೀ ಗುರು ದತ್ತಾತ್ರೇಯರ ಪಾದಗಳಿಗೆ ಅರ್ಪಿಸೋಣ. ಧನ್ಯವಾದಗಳು.